ನಮಸ್ತೆ ಫ್ರೆಂಡ್ಸ್, ನಾನು ನಿಮಗೆ ಒಂದು ಇವತ್ತು ವಿಷಯವನ್ನು ಹೇಳೋಕ್ಕೆ ಬಂದಿದ್ದೇನೆ. ಅದೇನಪ್ಪ ಅಂದರೆ, ಈಗ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಸದಾ ಇರುತ್ತೆ. ಸೊ ಇದರಿಂದ ನಿಮಗೂ ಕೂಡ ಅದರಿಂದ ತೊಂದರೆ ಆಗ್ತಾ ಇರುತ್ತೆ. ಈಗ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬರದೆ ಅಂತ ನೋಡ್ಕೋಬೇಕು, ಹಾಗೆ ಅದನ್ನು ತಡಿಬೇಕು ಅನ್ನೋದನ್ನು ನಾನು ನಿಮಗೆ ಒಂದಿಷ್ಟು ಟಿಪ್ಗಳ ಮುಖಾಂತರ ತೋರಿಸ್ತಾ ಹೋಗ್ತೇನೆ. ಅದು ಹೇಗೆ ತಡಿಬೇಕು, ಹಾಗೆ ನೆಗೆಟಿವ್ ಎನರ್ಜಿನ ನಾವು ಹೇಗೆ ಬರಮಾಡ್ಕೋಬಾರ್ದು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದೇನೂ ಇಲ್ಲ, ಒಂದು ಸಣ್ಣ ಟಿಪ್ಪನ ಮೂಲಕ ನಾವು ನೆಗೆಟಿವ್ ಎನರ್ಜಿಯನ್ನು ತಡೆಗಟ್ಬೋದು. ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೂಡಿರುತ್ತೆ. ಈಗ ನೋಡ್ತಾ ಇರ್ಬೋದು, ನಿಮಗೆ ತುಂಬಾ ಕಷ್ಟಗಳು, ಏನೂ ನೆಮ್ಮದಿನೇ ಇಲ್ಲ. ಮನೆಗೆ ಬಂದರೆ ಏನಾದರೂ ಬಿಸ್ನೆಸ್ ಆದರೂ ಕೂಡ ಅದು ಲಾಸ್ ಹೋಗ್ತಾ ಇದೆ. ಮತ್ತು ಇದೆಲ್ಲ ಕಾರಣವೇ ನೆಗೆಟಿವ್ ಎನರ್ಜಿ. ಬೇರೆಯವರಿಂದ ಏನಾದರೂ ಇಸ್ಕೊಂಡಿದ್ದಾಗಿರ್ಬೋದು, ಅವರು ನಮಗೆ ಕಣ್ಣು ಬಿಟ್ಟಿದ್ದಾಗಿರ್ಬೋದು, ಈ ರೀತಿಯಾಗಿ ನೆಗೆಟಿವ್ ಎನರ್ಜಿ ಕೂಡ ಬರ್ತಾ ಹೋಗುತ್ತೆ. ನೀವು ಏನು ಮಾಡಬೇಕು ಅಂದರೆ, ಒಂದು ಚಿಕ್ಕ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಳಿ. ನೋಡಿ, ಈ ರೀತಿಯ ಒಂದು ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಳಿ. ಇದರಲ್ಲಿ ಎಸಳುಗಳಿರ್ತಾವಲ್ವ, ಇದು ಇದರಲ್ಲಿ ಐದು ಎಸಳುಗಳನ್ನು ತೆಗೆದುಕೊಳ್ಳಿ. ಇದನ್ನು ಈ ರೀತಿ ತೆಗೆದುಕೊಂಡು ಇದನ್ನು ಐದು ಎಸಳುಗಳಾಗಿ ಮಾಡಿಕೊಂಡು ಇದನ್ನು ನೀವು ಮ್ಯಾಟ್ ಇರುತ್ತಲ್ವ, ಅಲ್ಲಿ ಹಾಕಬೇಕಾಗುತ್ತದೆ. ಐದು ಎಸಳುಗಳನ್ನು ಹಾಕಿ ವಾರಕ್ಕೊಮ್ಮೆ ಇದನ್ನು ಚೇಂಜ್ ಮಾಡಿದರೂ ನಡೆಯುತ್ತೆ. ಹೀಗೆ ಮಾಡ್ತಾ ಹೋದಾಗೆ ನಿಮ್ಮ ನೆಗೆಟಿವ್ ಎನರ್ಜಿ ಅಲ್ಲೇ ಸ್ಟಕ್ಕಾಗಿ ಒಳಗಡೆ ಎಲ್ಲ ಬರೋದಿಲ್ಲ. ಹೀಗಾಗಿ ಇದನ್ನು ನೀವು ಪರಿಹಾರವನ್ನು ಮಾಡ್ಕೋಬಹುದಾಗಿದೆ. ಈ ಪರಿಹಾರವನ್ನು ಮಾಡಿ ನೀವು ನನಗೆ ಕಮೆಂಟ್ ಮೂಡ ತಿಳಿಸಿ ಯಾವ ರೀತಿ ಚೇಂಜಸ್ ಆಗಿದೆ ಅಂತ ನೋಡಬಹುದಾಗಿದೆ. ಸೊ ಈ ಟಿಪ್ಪನ್ನು ನಿಮಗೆಲ್ಲ ಅನುಕೂಲ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ನಿಮಗೆ ಅನುಕೂಲ ಆಯ್ತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching friends.